ಬೆಂಗಳೂರಲ್ಲಿ ಸಮಸ್ಯೆಗಳು ನಂದಿ ಬೆಟ್ಟದಷ್ಟೈತೆ. ನಾಚಿಕೆ ಆಗ್ಬೇಕು ಬಿಬಿಎಂಪಿ ಅವ್ರಿಗೆ. ಏನ್ ಇದ್ದಕ್ಕಿದ್ದಂಗೆ ಪ್ರೀತಿ ಬಂದ್ಬಿಟ್ಟೈತೆ ಶ್ವಾನಗಳ ಮೇಲೆ.
ನಾಯಿಗಳು ಊಟ ಇಲ್ದೇನೆ ಗೊಬ್ಬರನ ಎಲ್ಲ ಜನರನ್ನ ಕಚ್ತಾ ಇದ್ದೆ. ಚಿಕನ್ ಮತ್ತೆ ಎಗ್ ರೈಸ್ ಹಾಕ್ಬಿಟ್ರೆ ಯಾರನ್ನ ಕಚ್ಚಿದ್ರೆ ಇದಕ್ಕೆ ಹೊಣೆ ಯಾರು ಆಗ್ತಾರೆ? ಬಿಬಿಎಂಪಿ ಹೊಣೆ ಯಾರು ಆಗ್ತಾರೆ? ಸರ್ಕಾರ ಹೊಣೆ ಆಗುತ್ತಾ?
ಏನ್ ನಿನ್ನೆಯಿಂದ ಬೆಂಗಳೂರಲ್ಲಿ ಒಂದೇ ಚರ್ಚೆ, ಬಿಬಿಎಂಪಿಯಲ್ಲಿ ಎರಡು ಕೋಟಿ ಎಂಬತ್ತು ಲಕ್ಷ tender ಹೋಗಿದ್ದಾರೆ. ಏನಕ್ಕಂದ್ರೆ ನಾಯಿಗಳಿಗೆ ಬಿರಿಯಾನಿ ಮೊಟ್ಟೆ ಹಾಕ್ತೀನಿ ಅನ್ಬಿಟ್ಟು. ನಾಚಿಕೆ ಆಗ್ಬೇಕು ಬಿಬಿಎಂಪಿ ಅವ್ರಿಗೆ. ಬೆಂಗಳೂರಲ್ಲಿ ಸಮಸ್ಯೆಗಳು ನಂದಿ ಬೆಟ್ಟದಷ್ಟೈತೆ, ಕರಗ್ತಾ ಇಲ್ಲ ಸಮಸ್ಯೆಗಳು. ಒಂದು ಮೇಲೆ ಒಂದು ಸಮಸ್ಯೆ ಇದೆ. ಮನುಷ್ಯರು ಪ್ರತಿಭಟನೆ ಮಾಡಿ ಮನವಿ ಕೊಟ್ರೇನೆ ನೀವೊಂದು ಕೆಲಸ ಮಾಡಲ್ಲ ಬಿಬಿಎಂಪಿ ಅವರು. ಏನ್ ಇದ್ದಕ್ಕಿದ್ದಂಗೆ ಪ್ರೀತಿ ಬಂದ್ಬಿಟ್ಟೈತೆ ಶ್ವಾನಗಳ ಮೇಲೆ. ಬೆಂಗಳೂರಲ್ಲಿರೋರು ಜನಗಳು ಸಮೃದ್ಧಿ, ಒಳ್ಳೆ ಮನ್ಸವರು. ಪ್ರತಿಯೊಬ್ಬರು ಅವ್ರವ್ರ ಮನೆಗಳ ತವ ಬೀದಿ ನಾಯಿಗಳಿಗೆ ಊಟ ಹಾಕಿ ಪೋಷಿಸ್ತವ್ರೆ, ಆರೋಗ್ಯ ವಿಚಾರಿಸ್ಕೊಂತಾರೆ. ಅದು ಮನುಷ್ಯತ್ವ ಬೆಂಗಳೂರಲ್ಲಿರೋ ಜನಗಳಿಗಿದೆ. ನಿಮಗೆ ಮಾಡೋಂಥ ಕೆಲಸ ಎಷ್ಟೋ ಇದೆ. ಈ ನಾಯಿ ಹೆಸರು ಹೇಳ್ಕೊಂಡು tender ಕೂಗಿ ಇನ್ನು ಯಾರು ತಿನ್ಬೇಕು ದುಡ್ಡನ್ನ ನಾಯಿ ಹೆಸರ ಮೇಲೆ? ಹೋಗ್ಲಿ, ಆ tender ಕೂಗಿ ಸರಿಯಾಗಿ ಆ ಊಟ ಅಲ್ಲಿ ತಲುಪುತ್ತ ನಾಯಿಗೆ? ಏನ್ರಿ ಎಂತೆಂತ ಯೋಜನೆ ತಗೊಂಬರ್ತೀರಿ? ನಾಚಿಕೆ ಆಗ್ಬೇಕು ಬಿಬಿಎಂಪಿ ಅವ್ರಿಗೆ. ಮಾಡೋ ಕೆಲಸ ಎಷ್ಟೋ ಇದೆ, ಎಂತೆಂತ ಯೋಜನೆಯಲ್ಲಿ ದುಡ್ಡು ತಿನ್ಬೇಕು ಅನ್ಕೊಂಡಿದೀವ್ರಿ. ಥೂ, ನಾಚಿಕೆ ಆಗ್ಬೇಕು ನಿಮ್ಗೆ.
ಇವಾಗ ಏನೋ ಒಂದು tender ಕರೆದಿದ್ದಾರೆ ಬಿಬಿಎಂಪಿ ಇಂದ, ಅದು ಆಗ್ಬಾರ್ದು. ಮತ್ತೆ tender cancel ಮಾಡಬೇಕು. ಮತ್ತೆ ಮಕ್ಕಳು ಓದೋ ಮಕ್ಕಳಿಗೆ ಎಷ್ಟೋ ಜನ ಬಡವರಿದ್ದಾರೆ, ಅಂತವ್ರಿಗೆ ಎಜುಕೇಶನ್ ಬಗ್ಗೆ ಬಿಬಿಎಂಪಿ ಆಗಲಿ ಮತ್ತೆ ಸರ್ಕಾರ ಆಗಲಿ ಇದ್ರ ಬಗ್ಗೆ ಗಮನ ಕೊಟ್ಟು ಎಜುಕೇಶನ್ ಬಗ್ಗೆ ಸ್ವಲ್ಪ ಒಳ್ಳೆ ಕೆಲಸ ಮಾಡಿದ್ರೆ ಸರ್ಕಾರಕ್ಕೆ ಒಳ್ಳೇದಾಗುತ್ತೆ, ಮತ್ತೆ ಬಿಬಿಎಂಪಿ ಅವ್ರಿಗೂ ಒಳ್ಳೇದ ಒಳ್ಳೇದಾಗುತ್ತೆ ಅಂತ ಹೇಳಿ ಈ ವಿಡಿಯೋ ಮೂಲಕ ಕೇಳ್ಕೊಳ್ತಾ ಇದೀವಿ. ಏನಕ್ಕೆ ಹೇಳ್ತಾ ಇದೀವಿ ಅಂದ್ರೆ, ಇವಾಗಲೇ ನಾಯಿಗಳು ಯಾವುದೋ ಒಂದು ಆಧಾರ ಇಲ್ದೇನೆ, ಊಟ ಇಲ್ದೇನೆ, ಬೇರೆ ಊಟ ಮಾಡುವಾಗ್ಲೇನೆ ಜನರ ಹೋಗೋ ಬರೋಣ ಎಲ್ಲ ಜನರ ಕಚ್ತಾ ಇದ್ದೆ. ಮತ್ತೆ ಚಿಕನ್ ಮತ್ತೆ ಎಗ್ ರೈಸ್ ಹಾಕ್ಬಿಟ್ರೆ ಯಾರನ್ನ ಕಚ್ಚಿದ್ರೆ ಇದಕ್ಕೆ ಹೊಣೆ ಯಾರಾಗ್ತಾರೆ? ಬಿಬಿಎಂಪಿ ಹೊಣೆ ಯಾರಾಗ್ತಾರೆ? ಸರ್ಕಾರ ಹೊಣೆ ಆಗುತ್ತಾ? ಅದರಿಂದ ಯಾವುದೇ ಕಾರಣಕ್ಕೂ ಈ ಯಾವ್ದು ಇವಾಗ ನಾಯಿಗಳಿಗೆ ಚಿಕನ್ ಮತ್ತೆ ಈ ಎಗ್ ರೈಸ್ ಅಂತ ಇವಾಗ ಏನು ಘೋಷಣೆ ಮಾಡಿ ಮತ್ತೆ ಇದನ್ನ tender ಕರೆದಿದ್ದಾರೆ, ಮತ್ತೆ ಇದನ್ನ ಮಾಡ್ಬೇಕಂತ ಸರ್ಕಾರ ಮುಂದೆ ಬಂದಿದೆ. ಇದು ತಡೆ ಮಾಡಬೇಕು. ಯಾವುದೇ ಕಾರಣಕ್ಕೂ ನಾವು ನಾಯಿಗೆ ವಿರೋಧ ಮಾಡ್ತಾ ಇಲ್ಲ. ನಾಯಿಗೆ ಏನು ಸಹ ಅದಕ್ಕೆ ಮೂಲ ಸೌಕರ್ಯ ಬೇಕು, ಅದನ್ನ ನೀಟಾಗಿ ಆಪರೇಷನ್ ಮಾಡಿ.